ಸ್ನೇಹಿತರೆ, ಇವರು ಕ್ಯಾಮ್ರಾ ಹಾಕಿರೋದು ಒಂಥರ ಕೆರೆ ರಕ್ಷಣೆಗೆ ಹೇಳಿದ್ವಿ ನಾವು ಮೊನ್ನೆ, ಹೀಗೆ ಕೆರೆ ರಕ್ಷಣೆಗೆ ಏನೋ ಅಂತ ತಿಳ್ಕೊಂಡಿದ್ವಿ. ಆದರೆ ಇದು ಕೆರೆ ರಕ್ಷಣೆಗಿಂತ ನಮ್ಮ ಖಾಸಗಿತನಕ್ಕೆ ತುಂಬ ತೊಂದರೆ ಆಗ್ತೈತೆ. ನೋಡಿ, ಇದು ಕೆರೆ ಕೋಡಿ, ಗೌಡಳ್ಳಿ ಕಡೆ ಇರುವಂಥ ಕೆರೆ ಕೋಡಿ. ಕೆರೆ ಕೋಡಿ ಮೇಲೆ ಈ ರೀತಿಯಾಗಿ ಕ್ಯಾಮ್ರಾ ಫಿಟ್ ಮಾಡಿದ್ದಾರೆ. ನಾವು ಸರ್ಕಾರಿ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ಈ ಕ್ಯಾಮ್ರಾ ಯಾರು ಹಾಕಿದ್ದಾರೆ, ಯಾವ ಉದ್ದೇಶಕ್ಕೆ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂತೇಳಿದ್ರೆ ಮಾಲಿನ್ಯ ಮೈನರ್ ಇರಿಗೇಷನ್, ಸಣ್ಣ ನೀರಾವರಿ ಇಲಾಖೆ ಕೇಳಿದ್ರೆ, ಹೌದಾ ಹಾಕಿದ್ದಾರಾ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ನಾವು ಹಾಕಿಲ್ಲ ಅಂತ ಹೇಳ್ತಾರೆ. ಮತ್ತು ತೆಗ್ಸಿ ಸರ್, ಇಲ್ಲಿ ನೀರಿದೆ, ನಮಗೆ ಖಾಸಗಿತನಕ್ಕೆ ತೊಂದರೆ ಆಗ್ತೈತೆ. ನೋಡಿ, ಇಲ್ಲಿಗೆ ಈ ಕಡೆ ತೋಟಗಳು ಮಾಡ್ತೀವಿ, ಎಲ್ಲ ತಾವು ಮಾಡ್ತಾರೆ ರೈತರು. ಯಾರಾದರೂ ಆಳುಗಳು ಕೆರೆ ಕಡೆ ನೈಸರ್ಗಿಕ ಕಾಲಿಗೆ ಏನಂತಾರೆ, ನೇಚರ್ ಕಾಲ್ ಅಂತ ಹೆಂಗಾದ್ರು ಹೋದರೆ ಇದೇ ಕೆರೆ ಹತ್ರ ಬಂದು ಈ ಕೆಲಸ ತೀಗ ತಳೆಯುವಂಥ ಕೆಲಸ ಈ ಥರ ಮಾಡಬೇಕಾಗ್ತೈತೆ. ಆದರೆ ಯಾರು ಹಾಕಿರುವಂಥ ಈ ಕ್ಯಾಮ್ರಾ ಯಾರು ಹಾಕಿರೋ ಅಂತ ಗೊತ್ತಾಗ್ತಾ ಇಲ್ಲ. ಈ ಕ್ಯಾಮ್ರಾ ಹಾಕಿರೋದ್ರಿಂದ ಸೊ ಮಹಿಳೆಯರಿರ್ಬೋದು, ಗಂಡಸರಿರ್ಬೋದು, ಯಾರಾದರೂ ಬಂದು ನೇಚರ್ ಕಾಲ್ಸ್ ಮುಗಿಸ್ಕೊಂಡು ಏನಾದರೂ ಇಲ್ಲಿ ಕೆರೆ ಹತ್ರ ನೀರಿದೆ ಅಂತ ಬಂದರೆ ಇಲ್ಲಿ ತುಂಬ ತೊಂದರೆ ಆಗ್ತೈತೆ. ಅವರ ಖಾಸಗಿತನದ ತನಕ್ಕೆ ತುಂಬ ತೊಂದರೆ ಆಗ್ತೈತೆ. ಇದನ್ನು ತೆರವು ಮಾಡಿಸಿ ಅಂತ ಹೇಳ್ಬಿಟ್ಟು ಇವರಿಗೆ ಹಾಕಿದ್ವಿ,
Rupees ninety received on PhonePe.
ಸಣ್ಣ ನೀರು ಇಲಾಖೆಗೆ. ಅವ್ರು ನಮಗೆ ನಾವು ಹಾಕಿಲ್ಲ ಸರ್ ಅಂತ ಹೇಳ್ತಾರೆ. ಪಿ ಡಿ ಒ ಕೇಳಿದ್ವಿ, ಅವರು ಸರ್ ಗೊತ್ತಿಲ್ಲ, ಅಲ್ಲಿ ಹಿಡಿಯೋದೇ ಗೊತ್ತಿಲ್ಲ ಅಂತ ಹೇಳ್ತವ್ರೆ. ಇನ್ನು ಇವ್ರು ನಮ್ಮ ಮಾಲಿನ್ಯ, ನಮ್ಮ ಮೈನರ್ ಇರಿಗೇಷನವರು, ಸಣ್ಣ ನೀರಾವರಿ ಇಲಾಖೆಯವರು, ಇವ್ರು ಯಾರೋ ನಂಬರ್ ಕೊಟ್ಟರು, ಫಿಶರ್ ಡಿಪಾರ್ಟ್ಮೆಂಟ್ ಡಿ ಡಿ ಅವರು. ಡಿ ಡಿ ಅವ್ರಿಗೆ ಫೋನ್ ಮಾಡಿದ್ವಿ. ಹೌದಾ ಸರಿ ಸರ್ ಹೇಳ್ತೀವಿ, ಯಾರೋ ಬೇರೆ ಯಾರು ಅಮೃತ ಅನ್ನೋರು ಯಾರೋ ಮೇಡಮ್ ನಂಬರ್ ಕೊಟ್ಟರು. ಆ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ವಿ. ಅವರು ಹೌದಾ ಹಾಂ ನೋಡ್ತೀವಿ ಅಂತ ಹೇಳ್ತಾರೆ. ಅಲ್ಲ, ಇಲ್ಲೊಂದು ಕೆರೆಗೆ ಒಂದು ಕ್ಯಾಮ್ರಾ ಹಾಕಿದ್ದಾರೆ, ತೆಗ್ಸಿ ಅಂತ ಹೇಳ್ಬಿಟ್ಟು ಅಧಿಕಾರಿಗಳಿಗೆಲ್ಲ ಹೇಳಿದ್ರು ಕೂಡ ತೆಗಿಸ್ತಾ ಇಲ್ಲ. ನಾವು ಏನು ಮಾಡೋಣ? ನಮ್ಮ ಜನಗಳನ್ನ ಏನು ತಿಳ್ಕೊಬಿಡೋರು ಅಧಿಕಾರಿಗಳು? ಅವ್ರ ಕೆಲಸ ಅವ್ರು ಯಾಕೆ ಸರಿ ಮಾಡ್ತಾಯಿಲ್ಲ? ಅಲ್ಲ, ಇಲ್ಲಿ ಕೆರೆ ಹಳ್ಳಿಗಳಲ್ಲಿ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋಂಥವ್ರು ಏನಾದರೂ ಒಂದಕ್ಕೋ ಎರಡಕ್ಕೋ ಹೋಗಿ ಕೆರೆಯಲ್ಲಿ ನೀರೈತೆ ಅಂತ ಏನಾದರೂ ತೊಳ್ಕೊಳಕ್ಕೆ ಬಂದರೆ ಅದನ್ನು ಈ ಕ್ಯಾಮ್ರಲ್ಲಿ ಹಾಕಿ ಇಲ್ಲಿ ಕ್ಯಾಮ್ರಾ ಜಾಗದಲ್ಲಿ ಫಿಕ್ಸ್ ಮಾಡ್ತಾರೆ ಅಂದರೆ ಏನು ಹೇಳೋಣ? ಈ ವಿಷಯ ಬೇರೆ ಹತ್ರ ಮಾತಾಡ್ದಂಗೆ ಹೇಳ್ತಾರೆ. ಸುಮಾರು ನಾಲ್ಕು ಕಡೆ ಕ್ಯಾಮ್ರಾ ಹಾಕಿದ್ದಾರೆ ಅಂತ ಮಾಹಿತಿ ಇದೆ. ಒಂದು ಈ ಕೋಡಿ ಒಳಗೆ, ಇನ್ನೊಂದು ಈ ಕಡೆ ಬೈಸಂದ್ರ ಪಾಳ್ಯ ಕಡೆ, ಮತ್ತು ಬ ಅದು ಬಚ್ಚಳ್ಳಿ ಕಡೆ, ಮತ್ತು ದಮ್ಮಳ್ಳಿ ಕಡೆ ಹಾಕಿದ್ದಾರೆ ಅನ್ನೋದು ವಿಷಯ ಹೇಳ್ತಾರೆ. ಯಾಕೆ ಈ ರೀತಿ ನಮ್ಮ ಖಾಸಗಿತನಕ್ಕೂ ಬೆಲೆ ಕೊಡ್ತಾಯಿಲ್ಲ? ನನಗೆ ನನ್ನ ಒಂದು ಪ್ರಶ್ನೆ, ಮೊದಲನೇದಾಗಿ ಈ ಕ್ಯಾಮ್ರಾ ಹಾಕಿರೋ ಉದ್ದೇಶ ಏನು, ಯಾರು ಹಾಕವ್ರೆ ಅನ್ನೋದನ್ನ ದಯಮಾಡಿ ಇದು ಮಾಡಬೇಕು. ಏನು ಅಧಿಕಾರಿಗಳಿದ್ದಾರೆ ದಯಮಾಡಿ ತೆಗೆಸ್ಬೇಕು ಬೇಗ. ಈ ಹಳ್ಳಿಗಳ ಕಡೆ ಈ ಕೆರೆ ಕುಂಟೆಗೆ ಹೊಲ್ದಲ್ಲಿ ಕೆಲಸ ಮಾಡೋಂಥವ್ರು ಕೆರೆ ಕುಂಟೆಗೆ ಹೋದಾಗ ಈಗ ಕೈ ಕಾಲು ತೊಳ್ಕೊಳಕ್ಕೆ ಅಂತ ಬರ್ತಾರೆ. ಆಚೆ ಕಡೆಗೆ ಹೋದಾಗ ಒಂದಕ್ಕೆ ಎರಡಕ್ಕೆ ಹೋದಾಗ ತೊಳ್ಕೊಳಕ್ಕೆ ಅಂತ ಬರ್ತಾರೆ. ಅದರಲ್ಲಿ ಈ ಕ್ಯಾಮ್ರಲ್ಲಿ ಸೆರೆ ಆಗಬೇಕಾ? ಹ್ಞೂ ಈ ಕ್ಯಾಮ್ರಲ್ಲಿ ಸೆರೆ ಆಗಬೇಕು. ಇನ್ನು ಹೋಗಿ ಇಷ್ಟೊಂದು ವಾಚ್ ಮಾಡ್ದವ್ರು ಯಾರು, ಅದು ನಮಗೆ ಗೊತ್ತಾಗಬೇಕು. ಇದನ್ನು ವಾಚ್ ಮಾಡ್ತಾರೋರು ಯಾರು, ಅದೊಂದು ಮೊದಲೇ ತಿಳ್ಕೊಬೇಕು ಸೂಕ್ತ. ಯಾಕಂದರೆ ಮೈನರ್ ಇರಿಗೇಷನವರು ನಾವು ಮಾ ಗೊತ್ತಿಲ್ಲ ಅಂತ ಹೇಳ್ತಾರೆ. ಫಿಶರಿ ಡಿಪಾರ್ಟ್ಮೆಂಟ್ ಮಾಡಿಸಿ ಮಾಡಿಸಿ ಇನ್ನೂ ಮಾಡಿಸಿಲ್ಲ. ಸುಮಾರು ಒಂದು ನಾಲ್ಕು ದಿವಸ ಐದು ದಿವಸ ಆಯಿತು ಮೈನರ್ ಇರಿಗೇಷನ್ಗೆ ಹೇಳಿ. ಎರಡು ದಿವಸ ಆಯಿತು ನಮ್ಮ ಫಿಶ್ ಡಿಪಾರ್ಟ್ಮೆಂಟ್ ನಿನ್ನೆ ಮೊನ್ನೆ ಹೇಳಿದ್ದೇನೋ, ಅದು ಇಲ್ಲಿವರೆಗೂ ಇನ್ನೂ ತೆರವುಗೊಂಡಿಲ್ಲ. ಈಗ ನಾವು ತೆಗೆದ್ರೆ ಅದು ತಪ್ಪಾಗೋದು. ನೋಡಿ, ಇದು ಯಾವುದೋ ಒಂದು ಇದನ್ನು ತೆಗಿಯೋದೇನು ಕಷ್ಟ ಇಲ್ಲ, ಒಂದು ಪ್ಲಾಸ್ಟಿಕ್ ಪೈಪು ಹಾಕಿ. ಇಲ್ಲ ಇಲ್ಲ ಪ್ಲಾಸ್ಟಿಕ್ ಪೈಪ್ ಮೇಲೆ ಹಾಕಿದ್ದಾರೆ ಅಷ್ಟೇ. ಇದನ್ನು ಕಬ್ಬಿಣದ್ದು ಒಳಗಡೆ ಕಾಂಕ್ರೀಟಲ್ಲಿ ಹಾಕಿದ್ದಾರೆ. ತೆಗಿಯೋದೇನು ಕಷ್ಟ ಇಲ್ಲ, ತೆಗಿಬೋದು. ಆದರೆ ಕಾನೂನು ಇದೆ, ಅದು ನಾವು ಪಾಲಿಸ್ತಾ ಇದ್ದೀವಿ, ಅದು ಗೌರವ ಕೊಡ್ತಾ ಇದ್ದೀವಿ. ದಯಮಾಡಿ ಈ ಏನು ಕೆರೆ ಸುತ್ತು ಕ್ಯಾಮ್ರಾ ಹಾಕಿದ್ದಾರೆ ಅದನ್ನು ತೆರವುಗೊಳಿಸಬೇಕು ಅಂತ ಈ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ..